Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
Akashvani Bhadravati ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA Shivamogga ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವಂಗೂ ಹೇಳೋಕೆ ಆಗೋದಿಲ್ಲ.
ಮಕ್ಕಳ ವಿಕಸನ ಮತ್ತು ಅದರಲ್ಲಿ ಕಂಡುಬರುವಂತಹ ಸಮಸ್ಯೆಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಶಿವಮೊಗ್ಗದ ಮಕ್ಕಳ ನರರೋಗ ತಜ್ಞರಾದ ಡಾಕ್ಟರ್ ಯತೀಶ್ BL.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಯತೀಶ್ BL, ಮಕ್ಕಳ ನರರೋಗ ತಜ್ಞ, ಧೀಮಯಿ ಮಕ್ಕಳ ನರರೋಗ ಮತ್ತು ವಿಕಸನ ಕೇಂದ್ರ, ಶಿವಮೊಗ್ಗ. ಇಂದು ನಾನು ಮಕ್ಕಳ ವಿಕಸನ ಮತ್ತು ಅದರಲ್ಲಿ ಕಂಡುಬರುವಂತಹ ಸಮಸ್ಯೆಗಳ ಬಗ್ಗೆ ಮಾತನಾಡುತ್ತಿದ್ದೇನೆ. ಇತ್ತೀಚೆಗೆ ಒಬ್ಬರು ಪೋಷಕರು 2 ವರ್ಷ 3 ತಿಂಗಳ ಮಗುನ ನನ್ನ ಹತ್ರ ಕರ್ಕೊಂಬಂದಿದ್ರು. ಮಗು ಇನ್ನು 2 ವರ್ಷ 3 ತಿಂಗಳಾದರೂ ಕೂಡ ನಡಿಲಿಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಮತ್ತು ಮಾತನ್ನು ಕೂಡ ಅಪ್ಪ ಅಮ್ಮ ಅಂತ ಅಷ್ಟೇ ಮಾತಾಡ್ತಾ ಇತ್ತು. ಸೊ ಈ ಎರಡು ಸಮಸ್ಯೆಗಳಿಂದ ಅವರು ನನ್ನ ಹತ್ರ ಕರ್ಕೊಂಬಂದಿದ್ರು. ಈ ಸಮಸ್ಯೆಗಳು ನಾನು ಡಿಸ್ಕಸ್ ಮಾಡಿದ ಮೇಲೆ, ಅಂದರೆ ಅವ್ರದ್ದು ಕಂಪ್ಲೀಟ್ ಮಗುಗೆ ಸಂಬಂಧಪಟ್ಟಂಗೆ ಹಿಸ್ಟ್ರಿ ಎಲ್ಲ ತಗೊಂಡು ಅದಕ್ಕೆ ಸಂಬಂಧಪಟ್ಟಿದ್ದ ಎಕ್ಸಾಮಿನೇಷನ್ ಎಲ್ಲ ಮಾಡಿ ಆದಮೇಲೆ ಆ ಮಗುವಲ್ಲಿ ಡೆವಲಪ್ಮೆಂಟಲ್ ಡಿಲೇ, ಅಂದರೆ ವಯಸ್ಸಿಗೆ ತಕ್ಕಂಗೆ ಮಗುದು ಬೆಳವಣಿಗೆ ಇಲ್ಲ ಅಂತ ಒಂದು ಖಚಿತ ಆಯಿತು. ಯಾಕೆಂದರೆ ನಾವು 2 ವರ್ಷ 3 ತಿಂಗಳು ಮಗು ಸ್ವಂತ ನಡಿಬೇಕು, ಸ್ಟೆಪ್ಸ್ ಹತ್ತಬೇಕು ಮತ್ತು ಮೆಟ್ಲುಗಳನ್ನು ಹತ್ತಲಿಕ್ಕೆ ಕಲ್ತಿರಬೇಕು. 2ರಿಂದ 3 ಅಕ್ಷರದ ಪದಗಳನ್ನು ಕೂಡಿಸಿ ವಾಕ್ಯಗಳು ಮಾಡೋದನ್ನು ಕೂಡ ಕಲ್ತಿರಬೇಕು. ಸೊ ಇದು ಯಾವುದೂ ಕೂಡ ಆ ಮಗುವಲ್ಲಿ ಇನ್ನೂ ಇರಲಿಲ್ಲ. ಸೊ ಹಾಗಾಗಿ ಈ ಥರದ ಮಕ್ಕಳನ್ನ ನಾವು ಡೆವಲಪ್ಮೆಂಟಲ್ ಡಿಲೇ ಅಥವಾ ವಯಸ್ಸಿಗೆ ತಕ್ಕಂಗೆ ಮಗುವಲ್ಲಿ ವಿಕಾಸನ ಕಾಣ್ತಾ ಇಲ್ಲ ಅಂತ ನಾವು ಕರಿತೀವಿ. ಸೊ ವಿಕಸನ ಅಂತ ನಾವು ಏನಾರ ಡಿಫೈನ್ ಮಾಡಬೇಕಪ್ಪ ಅಂತೇಳಿದ್ರೆ, ಮಗು ಜನನದಿಂದಲೂ ಅಂದರೆ ಹುಟ್ಟಿದಾಗಿಂದನೂ ಕೂಡ ಮಗು ಹಂತ ಹಂತವಾಗಿ ಬೌದ್ಧಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಅವರ ಆಲೋಚನೆ ಶಕ್ತಿಯಲ್ಲಿ ಅಂದರೆ ಕಾಗ್ನಿಟಿವ್ ಆಗಿ ಬೆಳೀತಾ ಇರುತ್ತೆ. ಸೊ ಇದನ್ನು ನಾವು ಮಗುವಿನ ವಿಕಾಸನ ಅಂತ ಕರಿತೀವಿ. It is a continuous process. ಯಾಕೆಂದರೆ ಮಗು ಹುಟ್ಟಿದಾಗ ಯಾವ ರೀತಿ ಇರುತ್ತೆ, ಆಮೇಲೆ ಬೆಳೀತಾ ಬೆಳೀತಾ ಹೇಗಾಗುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸೊ ಸಂಪೂರ್ಣವಾಗಿ ಅಂದರೆ ಅಡಲ್ಟ್ ರೀತಿ ಮಗು ನಡಿಲಿಕ್ಕೆ, ಮಾತಾಡಲಿಕ್ಕೆ, ಬರಲಿಕ್ಕೆ ಸುಮಾರು ಒಂದು 5ರಿಂದ 6 ವರ್ಷ ಬೇಕಾಗುತ್ತೆ. ಸೊ ಈ ಹಂತ ಏನಿದೆಯಲ್ಲ, ಇದು ಬಹು ಮುಖ್ಯವಾದ ಹಂತ. ಯಾಕೆಂದರೆ ನಮಗೆ ಪ್ರತಿಯೊಬ್ಬರು ಪೋಷಕರಲ್ಲಿ ಒಂದು ಆಸೆ ಇರುತ್ತೆ, ನಮ್ಮ ಮಗು ಚೆನ್ನಾಗಿ ಬೆಳಿಬೇಕು ಅಂತ. ಹಾಗೆ ಆ ಮಗುವಿನ ಬೆಳವಣಿಗೆ ನೋಡೋದಿದೆಯಲ್ಲ, ಅದೇ ಒಂದು ಖುಷಿ. ನಾವು ಮಗುವಿನ ಬೆಳವಣಿಗೆಯನ್ನು ಒಂದು 4 ಹಂತಗಳ ಡೊಮೈನ್ ಆಗಿ ಡಿಫೈನ್ ಮಾಡ್ತೀವಿ. ಒಂದು ಚಲನೆಗೆ ಸಂಬಂಧಪಟ್ಟಿದ್ದ ಬೆಳವಣಿಗೆ ಅಂದರೆ ಮೋಟಾರ್ ಡೆವಲಪ್ಮೆಂಟು, ಇನ್ನೊಂದು ಕಾಗ್ನಿಟಿವ್ ಡೆವಲಪ್ಮೆಂಟು ಅಂದರೆ ಅವರ ಬುದ್ಧಿಶಕ್ತಿಯ ಬೆಳವಣಿಗೆ, ಇನ್ನೊಂದು ಸಾಮಾಜಿಕ ಬೆಳವಣಿಗೆ ಅಂದರೆ ಸೋಷಿಯಲ್ ಡೆವಲಪ್ಮೆಂಟು, ಮತ್ತೊಂದು ಸ್ಪೀಚ್ ಆ್ಯಂಡ್ ಲ್ಯಾಂಗ್ವೇಜ್ ಅಂದರೆ ಭಾಷಾ ಮತ್ತು ಮಾತಿನ ಬೆಳವಣಿಗೆ. ಇದರ ಜೊತೆಗೆ ಎಮೋಷನಲ್ ಡೆವಲಪ್ಮೆಂಟು, ಸೋಷಿಯಲ್ ಡೆವಲಪ್ಮೆಂಟ್, ಹೀಗೆ ಸುಮಾರು ಡೊಮೈನ್ಸಲ್ಲಿ ನಾವು ಅವನ್ನ ಕ್ಲಾಸಿಫೈ ಮಾಡ್ತೀವಿ. ಬಟ್ ಇಲ್ಲಿ ಡೊಮೈನ್ಸ್ ಡಿಫೈನ್ ಮಾಡಿದರೂ ಕೂಡ ಅದು ಸೈಮಲ್ಟೇನಿಯಸ್ಲಿ ನಡೀತಾ ಇರುತ್ತೆ. ಅಂದರೆ ಈ ಮೋಟಾರ್ ಡೆವಲಪ್ಮೆಂಟ್ ಆದಮೇಲೆ ಸ್ಪೀಚ್ ಡೆವಲಪ್ಮೆಂಟು ಆ ಥರ ಇಲ್ಲ. ಮಗು 4 ಅಥವಾ 6 ತಿಂಗಳು ಇದ್ದಾಗ ಮಗು ಕುತ್ಕೊಳ್ಳೋಕೆ ಸ್ಟಾರ್ಟ್ ಆಗಿರುತ್ತೆ, ಉಲ್ಟಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಮುಂದೆ ತೆವಳಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದೇ ಟೈಮಲ್ಲಿ ಮಗು ಕೂಡ ನೋಡಿ ನಗೋದು, ನಮಗೆ ಇಮಿಟೇಟ್ ಮಾಡೋದು, ಇಂಟ್ರ್ಯಾಕ್ಷನ್ಸ್ ಮಾಡೋದು, ಆಮೇಲೆ ಕೂಯಿಂಗ್ ಸೌಂಡ್ಸ್ ಮಾಡೋದೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ನಾವು ಇದನ್ನು ಬೇರೆ ಬೇರೆ ಡೊಮೈನ್ ಆಗಿ ಡಿಫೈನ್ ಮಾಡಿದರೂ ಕೂಡ ಇದು ಜೊತೆ ಜೊತೆಯಲ್ಲೇ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಒಂದು ಮಗು ನೋಡಿದಾಗ ಎಲ್ಲ ಡೊಮೈನಲ್ಲೂ ಅದು ಯಾವ ರೀತಿ ವಯಸ್ಸಿಗೆ ತಕ್ಕಂಗೆ ಡೆವಲಪ್ ಆಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ನೋಡ್ತೀವಿ. ಮಾತು ನಾವು ಮಗು 6 ತಿಂಗಳಿದ್ದಾಗ ಸ್ಟಾರ್ಟ್ ಆಗುತ್ತೆ, ಅಂದರೆ ಕೂಯಿಂಗ್ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಒಂದು ವರ್ಷಕ್ಕೆ ಬ್ಯಾಬ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಅದರ ನಂತರ ಟ್ರೂ ವರ್ಡ್ಸ್ ಅಂತ ಕರಿತೀವಿ, ಅಂದರೆ ಅಪ್ಪ, ಅಮ್ಮ ಆ ಥರ ಅದು 1 ಇಯರಿಗೆ ಸ್ಟಾರ್ಟ್ ಆಗುತ್ತೆ. ಸೊ 2 ವರ್ಷ ಬರೋಷ್ಟೊತ್ತಿಗೆ ಮಗು 2 ಅಥವಾ 3 ಪದಗಳನ್ನು ಸೇರಿಸಿ ವಾಕ್ಯ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸುಮಾರಷ್ಟು ಹಿಂದೆ ಸುಮಾರಷ್ಟು ಮಕ್ಕಳನ್ನ ಸ್ಟಡಿ ಮಾಡಿದ್ದಾರೆ, ಯಾಕೆಂದರೆ ಇದೆಲ್ಲ ಅಬ್ಸರ್ವೇಷನ್ ಸ್ಟಡೀಸು. ಸೊ ಈ ವಯಸ್ಸಲ್ಲಿ ಈ ಮಕ್ಕಳು ಈ ಬೆಳವಣಿಗೆ ಹಂತವನ್ನು ತಲುಪಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಚಾರ್ಟ್ ಮಾಡಿ ಇಟ್ಟಿದ್ದಾರೆ. ಸೊ ಅದನ್ನು ಒಂದೊಂದು ಕಂಟ್ರಿಯಲ್ಲೂ ಕೂಡ ಅಥವಾ ಒಂದೊಂದು ರೇಸಲ್ಲೂ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಇದು ನಾನು ಇಂಪಾರ್ಟೆಂಟಾಗಿ ಹೇಳೋದು, ಯಾಕೆಂದರೆ ನಾವು ನಮ್ಮ ಮಕ್ಕಳನ್ನ ಇನ್ನೊಬ್ಬರ ಮಕ್ಕಳಿಗೆ ಅಥವಾ ಇನ್ನೊಂದು ದೇಶದ ಮಕ್ಕಳಿಗೆ ಕಂಪೇರ್ ಮಾಡಬಾರ್ದು. ಯಾಕೆಂದರೆ ಅವ್ರ ಮಗುವಿನ ಬೆಳವಣಿಗೆ ಬೇರೆ ಇರುತ್ತೆ, ನಮ್ಮ ಮಕ್ಕಳ ಬೆಳವಣಿಗೆ ಬೇರೆ ಇರುತ್ತೆ. ಸೊ ನಾವು ಯಾವುದೇ ಮೆಜರ್ಮೆಂಟ್ ಉಪಯೋಗಿಸ್ತೀವಿ ಅಂತ ಹೇಳಿದ್ರು ನಮ್ಮಲ್ಲಿ ಏನಿರುತ್ತೋ ಅದನ್ನು ನಾವು ಸ್ಟ್ಯಾಂಡರ್ಡೈಸ್ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ನಮ್ಮ ಇಂಡಿಯನ್ ಅಕಾಡೆಮಿ ಆಫ್ ಪಿಡಿಯಾಟ್ರಿಕ್ಸಿಂದನೂ ಕೂಡ ಈ ಚೈಲ್ಡ್ ಡೆವಲಪ್ಮೆಂಟು ಯಾವ್ಯಾವ ಏಜಲ್ಲಿ ಎಷ್ಟೆಷ್ಟು ಇರಬೇಕು ಅಂತೇಳಿ ಸ್ಟ್ಯಾಂಡರ್ಡೈಸ್ ಮಾಡಿ ಇಟ್ಟಿದ್ದೀವಿ. ಸೊ ಇಲ್ಲಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡೋದು ಏನಪ್ಪ ಅಂದರೆ, ಎವ್ರಿ ಚೈಲ್ಡ್ is unique. ಅಂದರೆ ಪ್ರತಿಯೊಂದು ಮಗು ಬೆಳವಣಿಗೆ ಯುನಿಕ್ ಆಗಿ ಇರುತ್ತೆ. ಅಂದರೆ ಈಗ ಕೆಲವು ಮಕ್ಕಳು 3 ತಿಂಗಳಿಗೆ ಕೂತ್ಕೋಬೋದು, ಕೆಲವು ಮಕ್ಕಳಿಗೆ 5 ತಿಂಗಳು ಕೂತ್ಕೋಬೋದು, ಕೆಲವು ಮಕ್ಕಳು 1 ವರ್ಷಕ್ಕೆ ನಡಿಬೋದು, ಕೆಲವು ಮಕ್ಕಳು 1.5 ವರ್ಷಕ್ಕೆ ನಡಿಬೋದು. ಸೊ ಇಲ್ಲಿ ನಾವು ಮಗು ನಿಧಾನ ಬೆಳವಣಿಗೆ ಅಂತ ಹೇಳಬೇಕು ಅಂತ ಹೇಳಿದರೆ ನಮಗೆ ಒಂದು ನಾವು ಸ್ಟ್ಯಾಂಡರ್ಡ್ ಡಿವಿಯೇಷನ್ ಅಥವಾ ಸೆಂಟೈಲ್ ಅಂತ ಕರಿತೀವಿ. ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಹೇಳಬೇಕು ಅಂದರೆ ಒಂದು 2 ಸ್ಟ್ಯಾಂಡರ್ಡ್ ಡಿವಿಯೇಷನ್ ಕಿನ್ನ ಕಡಿಮೆ ಇದ್ದಾಗ ನಾವು ಅದನ್ನು ನಿಧಾನ ಅಂತ ಕರಿತೀವಿ. ಸೊ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ಮಗುವಿನ ಬೆಳವಣಿಗೆ ನಿಧಾನ ಅಂತ ಹೇಳೋಕ್ಕೆ ಒಂದು ರೇಂಜ್ ಇರುತ್ತೆ. If it is out of range ಇದ್ದರೆ ಮಾತ್ರ ನಾವು ಅದನ್ನು ನಿಧಾನ ಅಂತ ಕರಿತೀವಿ. ಜಸ್ಟ್ because ಅದು 15 ದಿನ ನಿಧಾನ ಆಯಿತು, 1 ತಿಂಗಳು ನಿಧಾನ ಆಯಿತು ಅಂತ ನಿಧಾನ ಅಲ್ಲ.
ಇಲ್ಲಿ ಇನ್ನೊಂದು ನಾವು ಜ್ಞಾಪಕ ಇಟ್ಕೋಬೇಕಾಗಿರೋದೇನಪ್ಪ ಅಂದರೆ, ಈ ತಿಂಗಳಕ್ಕಿಂತ ಮುಂಚೆ ಹುಟ್ಟಿರೋ ಮಕ್ಕಳುಗಳಿರ್ತವೆ. ಸಪೋಸ್ 7 ತಿಂಗಳು ಮಗು ಹುಟ್ಟಿರುತ್ತೆ, ಅವರು ಬಂದ್ಬಿಟ್ಟು 6 ತಿಂಗಳಿಗೆ ಕರ್ಕೊಂಬಂದ್ಬಿಟ್ಟು ನನ್ನ ಮಗು ಕತ್ ಕೂತಿಲ್ಲ ಅಂತ ಹೇಳಿದ್ರೆ ನಾವು ನಿಧಾನ ಅಂತ ಹೇಳೋದಿಲ್ಲ. ಅಲ್ಲಿ ನಾವು ಕರೆಕ್ಟೆಡ್ ಏಜ್ ಅಂತ ಉಪಯೋಗಿಸ್ತೀವಿ. ಸೊ ಕರೆಕ್ಟೆಡ್ ಏಜ್ ಅಪ್ಪ ಅಂದರೆ ಮಗು 7 ತಿಂಗಳಿಗೆ ಹುಟ್ಟಿದ್ರು ಕೂಡ 2 ತಿಂಗಳು ಮುಂಚೆ ಹುಟ್ಟಿರುತ್ತೆ. ಅದನ್ನು ನಾವು ಕ್ರಾನಾಲಜಿಕಲ್ ಅಂದರೆ ಈ ಒರಿಜಿನಲ್ ಏಜ್ ಇರುತ್ತೆ ಅದರಲ್ಲಿ ಮೈನಸ್ ಮಾಡಿಬಿಟ್ಟು ನೋಡಬೇಕಾಗತ್ತೆ. ಮಗುವಿನ ಚಲನೆಯಲ್ಲಿ ವಿಳಂಬ ಆಗಿರ್ಬೋದು, ಅಂದರೆ ಮೋಟಾರ್ ಡಿಲೇ ಇರ್ಬೋದು, ಇನ್ನೊಂದು ಮಾತಲ್ಲಿ ವಿಳಂಬ ಆಗಿರ್ಬೋದು, ಇನ್ನೊಂದು ಬುದ್ಧಿಶಕ್ತಿಯಲ್ಲಿ ವಿಳಂಬ ಆಗಿರ್ಬೋದು, ಅಥವಾ ಇದೆಲ್ಲನೂ ಇಂಟರ್ಮಿಕ್ಸ್ ಆಗಿ ಅಂದರೆ ಎಲ್ಲದೂ ಸೇರಿಸ್ಕೊಂಡು ವಿಳಂಬ ಕೂಡ ಆಗಿರ್ಬೋದು. ಸೊ ಇವನ್ನ ನಾವು ಬ್ರಾಡಾಗಿ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸ್ ಅಂತ ಕ್ಲಾಸಿಫೈ ಮಾಡಿರ್ತೀವಿ. ಸೊ ಇದರಲ್ಲಿ ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ಸಲ್ಲಿ ಮುಖ್ಯವಾಗಿ ಕಾಮನ್ವಾಗಿ ನಾವು ನೋಡೋಂಥದ್ದು ಅಥವಾ ನೀವು ಕೇಳಿರೋಂಥದ್ದು ಸೆರೆಬ್ರಲ್ ಪಾಲ್ಸಿ. ಅದರ ನಂತರ ಆಟಿಸಮ್. ಇತ್ತೀಚಿನ ದಿನಗಳಲ್ಲಿ ಈ ಆಟಿಸಮ್ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಾನು ಸ್ವಲ್ಪ ಮಾತು ಹೇಳ್ತೀನಿ. ನಿಮ್ಮ ಮಗು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇಲ್ಲ, ನಿಮ್ಮ ಜೊತೆ ಇಂಟ್ರ್ಯಾಕ್ಷನ್ ಮಾಡ್ತಾ ಇಲ್ಲ ಅಂದರೆ ಇಲ್ಲಿ ಒಂದು ಸೋಷಿಯಲ್ ಇಂಟ್ರ್ಯಾಕ್ಷನ್ನು ಮತ್ತು ನಾನ್ ವರ್ಬಲ್ ಕಮ್ಯುನಿಕೇಷನ್ ಇಂಪಾರ್ಟೆಂಟ್. ಮಾತು ಬರ್ತಾ ಇಲ್ಲ ಅದು ಬೇರೆ. ಸೊ ಮಾತು ಬರೋಕ್ಕಿಂತ ಮಗು ಮುಂಚೆನೇ ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ, ಸೋಷಿಯಲ್ ಇಂಟ್ರ್ಯಾಕ್ಷನ್ ಸ್ಟಾರ್ಟ್ ಮಾಡಿರುತ್ತೆ. ಅದ್ರ ಜೊತೆಯಲ್ಲಿ ಮಗುವಿಗೆ ಅಂದರೆ ನಾನ್ ವರ್ಬಲ್ ಕಮ್ಯುನಿಕೇಷನ್ ಜೊತೆಗೆ ವರ್ಬಲ್ ಕಮ್ಯುನಿಕೇಷನ್ನು ವಿಳಂಬ ಆಗಿದ್ದರೆ ನಾವು ಅಂಥ ಮಕ್ಕಳಲ್ಲಿ ಆಟಿಸಮನ್ನು ಸಸ್ಪೆಕ್ಟ್ ಅಂತ ಮಾಡಬೇಕಾಗತ್ತೆ. ಸೊ ಇದೇ ರೀತಿಯೇ ಹೈಪರ್ ಆ್ಯಕ್ಟಿವ್ ಮಕ್ಕಳುಗಳಿರ್ತಾರೆ, ಲರ್ನಿಂಗ್ ಅಂದರೆ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ ಬುದ್ಧಿಮಾಂದ್ಯತೆ ಮಕ್ಕಳುಗಳಿರ್ತಾರೆ, ಆಮೇಲೆ ಲರ್ನಿಂಗ್ ಡಿಸೆಬಿಲಿಟಿ ಮಕ್ಕಳುಗಳಿರ್ತಾರೆ. ಹೀಗೆ ಸುಮಾರಷ್ಟು ಟೈಪ್ಸ್ ಆಗಿ ನಾವು ಈ ಡೆವಲಪ್ಮೆಂಟಲ್ಲಿ ಏನೇನ ಕ್ಲಾಸಿಫೈ ಮಾಡ್ಬೋದು. ಇಲ್ಲಿ ಎರಡಿರುತ್ತೆ, ಒಂದು ಅಟೆನ್ಷನ್ ಕಡಿಮೆ ಇರುತ್ತೆ, ಮಗು ಹೈಪರ್ ಆ್ಯಕ್ಟಿವ್ ಇರುತ್ತೆ. ಕೆಲವರಲ್ಲಿ ಪ್ರಿಡಾಮಿನೆಂಟ್ಲಿ ಒನ್ ಟೈಪ್ ಇರ್ಬೋದು, ಇಲ್ಲ ಕೆಲವರಲ್ಲಿ ಎರಡು ಇಂಟರ್ಮಿಕ್ಸ್ ಆಗಿರ್ಬೋದು. ಇಲ್ಲೇನಾಗುತ್ತಪ್ಪ ಅಂತ ಹೇಳಿದ್ರೆ, ನಾವು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಮಗು ಕೂತಿದ್ದ ಜಾಗದಲ್ಲಿ ತುಂಬ ಹೊತ್ತು ಕೂರೋದಿಲ್ಲ, ಶಾಲೆಯಲ್ಲಿ ಕೂತಾಗ ಕ್ಲಾಸ್ ರೂಮಲ್ಲಿ ಅಟೆನ್ಷನ್ ಮಾಡೋದಿಲ್ಲ, ಟೀಚರ್ ಪಾಠ ಮಾಡ್ತಾ ಇದ್ರೆ ಮಗು ಎಲ್ಲೋ ನೋಡುತ್ತೆ, ಪಕ್ಕದ ಮಗುಗೆ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ, ಅಥವಾ ಕ್ಲಾಸ್ ರೂಮಿಂದ ಎದ್ದು ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಥರ ಲಕ್ಷಣಗಳು ಇರ್ತವೆ. ಸೊ ಇಲ್ಲಿ ನಾವು ಎಲ್ಲ ಪೇರೆಂಟ್ಸ್ ಕನ್ಫ್ಯೂಸ್ ಆಗೋದೇನಪ್ಪ ಅಂದರೆ, ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ತುಂಬ ಬಂದಿರೋದ್ರಿಂದ ಎಲ್ಲರೂ ಸೋಷಿಯಲ್ ಮೀಡಿಯಾಗೆ ಹಾಕ್ಬಿಡ್ತಾರೆ. ಬಟ್ ಇಲ್ಲಿ ಈ ಟಾಡ್ಲರ್ ಅಂದರೆ ಈ 3ರಿಂದ 6 ವರ್ಷದ ಮಕ್ಕಳು ಇನ್ವೇರಿಯಬಲಿ ಅವರು ಹೈಪರೇ ಇರ್ತಾರೆ. ಓಕೆ, ನಾವು ಅದನ್ನು ಹೈಪರ್ ಅಂತ ಯಾವಾಗ ಹೇಳ್ತೀವಪ್ಪ ಅಂದರೆ, ಮಗು ಎರಡು ಅಥವಾ ಹೆಚ್ಚಿಗೆ ಸ್ಥಳದಲ್ಲಿ ಅದು ಸಿಂಪ್ಟಮ್ಸ್ ಇರಬೇಕು. ಈಗ ಫಾರ್ ಎಕ್ಸಾಂಪಲ್, ಶಾಲೆಯಲ್ಲಿ ಸುಮ್ಮನೆ ಇರ್ತಾನೆ, ಮನೇಲಿ ಬಂದಾಗ ಸ್ವಲ್ಪ ಚೇಷ್ಟೆ ಮಾಡುತ್ತೆ, ಅದು ಸ್ವಾಭಾವಿಕ ಅದು. ಸೊ ಎಲ್ಲ ಹೈಪರ್ ಆ್ಯಕ್ಟಿವ್ನ ನಾವು ADHD ಮಕ್ಕಳು ಅಂತ ಕ್ಲಾಸಿಫೈ ಮಾಡಲಿಕ್ಕಾಗಲ್ಲ. ಅದಕ್ಕೆ ಅದರದೇ ಆದ ರೋಗದ ಲಕ್ಷಣಗಳು ಇರ್ತವೆ, ಆಮೇಲೆ ಕ್ರೈಟೀರಿಯಾಸ್ ಇರ್ತವೆ, ಅದನ್ನು ನೋಡಿಕೊಂಡು ನಾವು ಅದನ್ನು ಡಯಾಗ್ನೋಸ್ ಮಾಡಬೇಕಾಗತ್ತೆ. ಆಟಿಸಮಲ್ಲಿ ಪ್ರಿಡಾಮಿನೆಂಟ್ಲಿ ಅದು ಸೋಷಿಯಲ್ ಇಂಟ್ರಾಕ್ಷನ್ ಮತ್ತು ನಾನ್ ವರ್ಬಲ್ ಕಮ್ಯುನಿಕೇಷನ್ ಡಿಫಿಸಿಟ್ ಇರುತ್ತೆ. ಇವು ಎರಡು ಕೋರ್ ಸಿಂಪ್ಟಮ್ ಅದರಲ್ಲಿ. ಅದ್ರ ಜೊತೆಗೆ ಅವರಿಗೆ ಸ್ಟೀರಿಯೋಟೈಪಿಸ್ಗಳು ಇರ್ತವೆ, ವರ್ಬಲ್ ಕಮ್ಯುನಿಕೇಷನ್ಗಳು ಅಫೆಕ್ಟ್ ಆಗಿರುತ್ತೆ. ಈಗ ನಾನ್ ವರ್ಬಲ್ ಅಂತ ಹೇಳಿದ್ರೆ, ಈಗ ನನಗೆ ಮಾತು ಬರಲ್ಲ ಅಂತ ಅಂದ್ಕೊಳ್ಳಿ, ನಾನು ಏನಾರು ಬೇಕು ಅಂತ ಹೇಳಿದ್ರೆ ಸನ್ನೆ ಮಾಡಿ ತೋರಿಸ್ತೀನಿ, ಬಟ್ ಅವ್ರಿಗೆ ಅದು ಕೂಡ ಬರೋದಿಲ್ಲ. ಆಮೇಲೆ ಎದುರುಗಡೆ ಯಾರು ಇದ್ರೂ ಕೂಡ ಅವ್ರು ಇದಾರೆ ಅಂತ ಮಗು ಗಮನಿಸೋದೇ ಇಲ್ಲ. ಇನ್ನು ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ, ಅವರು ಅವ್ರದೇ ಆದ ಲೋಕದಲ್ಲಿ ಮುಳುಗಿರ್ತಾರೆ. They will be in their own world. ನೀವು ಪಕ್ಕದಲ್ಲಿ ನೀವು ಏನೇ ಮಾಡ್ತಾ ಇರಲಿ, ಅದ್ರ ಬಗ್ಗೆ ಅವ್ರ ಗಮನನೇ ಕೊಡೋದಿಲ್ಲ. ಸೊ ಆ ಥರ ಇರೋ ಮಕ್ಕಳನ್ನ ನಾವು ಆಟಿಸಮ್ ಅಂತ ಇರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ತೀವಿ. ಅದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು, ಬಟ್ ಇತ್ತೀಚಿನ ದಿನಗಳಲ್ಲಿ ಅದು ಯಥೇಚ್ಛಾಗಿ ನಾವು ನೋಡ್ತೀವಿ. ನಮ್ಮ ಮಾತು ಧ್ವನಿಯಲ್ಲೂ ಕೂಡ ಡಿಫ್ರೆಂಟ್ ಫ್ರೀಕ್ವೆನ್ಸೀಸ್ಗಳು ಇರುತ್ತೆ, ಡಿಫ್ರೆಂಟ್ ಇಂಟೆನ್ಸಿಟೀಸ್ ಇರುತ್ತೆ. ಸೊ ಎಲ್ಲ ಇಂಟೆನ್ಸಿಟೀಸು ಫ್ರೀಕ್ವೆನ್ಸೀಸ್ಗಳು ಮಗುವಿಗೆ ಕರೆಕ್ಟಾಗಿ ಕೇಳ್ತಾ ಇದೆಯಾ? ಯಾಕೆಂದರೆ ಶಬ್ದ ಅಂತ ಹೇಳಿದ್ರೆ ಅದು ಹೈ ಇಂಟೆನ್ಸಿಟಿ ವರ್ಡ್ ಆಗಿರ್ಬೋದು. ಅವನು ಹೈ ಇಂಟೆನ್ಸಿಟಿ ವರ್ಡಿಗೆ ರೆಸ್ಪಾಂಡ್ ಮಾಡ್ತಿದ್ದಾನೆ ಅಂದ ತಕ್ಷಣನೇ ಅವನು ಕಿವಿ ಕೇಳ್ತಾ ಇದೆ ಅಂತಲ್ಲ. ಸೊ ಇನ್ವೇರಿಯಬಲಿ ಮಗು ವಯಸ್ಸಿಗೆ ತಕ್ಕಂಗೆ ಮಾತು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಕಿವಿ ಟೆಸ್ಟು ಮಾಡಿಸ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಯಾವುದೇ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ಆಗಿರ್ಬೋದು, ಡೆಲಿವರಿ ಆದರೆ ನೀವು ನೋಡಿರ್ತೀರಿ, ತಾಯಿ ಕಾರ್ಡು ಅಂತ ಕೊಡ್ತಾರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ. ಆಮೇಲೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಹೋದರೆ ಗ್ರೋತ್ ಚಾರ್ಟ್ಸ್ ಅಂತ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಇಟ್ಕೊಂಡು, ಅಥವಾ ಈವನ್ ಗೂಗಲಲ್ಲಿ it is freely available. ಅದು ಬೇಡ, ನಮ್ಮ ಮನೆಯಲ್ಲಿ ಯಾರ ಬೇರೆ ಮಕ್ಕಳುಗಳು ಇರ್ತವೆ, ಅವ್ರಿಗೆ ಕಂಪೇರ್ ಮಾಡ್ಬೋದು. ಕಂಪೇರ್ ಮಾಡಿಬಿಟ್ಟು ವಯಸ್ಸಿಗೆ ತಕ್ಕಂಗೆ ಮಗು ಅದನ್ನು ಕತ್ತು ಕೂರೋದನ್ನು ಮಾಡ್ತಾ ಇದೆಯಾ ಇಲ್ವಾ, ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆಯಾ ಇಲ್ವಾ, ಅದನ್ನು it is a comparison ಮಾಡಿದರೆ ಅಥವಾ ಬೇರೆ ಚಾರ್ಟ್ಸ್ಗಳಲ್ಲಿ ನೋಡಿದರೆ ಗೊತ್ತಾಗುತ್ತೆ. ಆಮೇಲೆ ಇನ್ವೇರಿಯಬಲಿ ಅವರು ಯಾರಿಗಾರ ಮಕ್ಕಳು ವೈದ್ಯರ ಹತ್ರನೋ ಅಥವಾ ಮತ್ತೊಬ್ಬರ ಹತ್ರ ಹೋಗ್ತಾ ಇದ್ದರೆ ಪಿರಿಯಾಡಿಕಲಿ ಅದನ್ನು ಅವ್ರು ಫಾಲೋಅಪ್ಗೆ ಹೋಗ್ತಾ ಇರ್ತಾರೆ. ಯಾಕೆಂದರೆ ಪ್ರತಿಯೊಂದು ಮಗು 1.5 ತಿಂಗಳಿಗೆ, 2.5 ತಿಂಗಳಿಗೆ, 3.5 ತಿಂಗಳಿಗೆ, 6 ತಿಂಗಳಿಗೆ, 9 ತಿಂಗಳಿಗೆ ಅವರಿಗೆ ಲಸಿಕೆಗಳಿಗೆ ಹೋಗ್ತಾ ಇರ್ತಾರೆ, ಅಂದರೆ ವ್ಯಾಕ್ಸಿನೇಷನ್ಗೆ ಹೋಗ್ತಾ ಇರ್ತಾರೆ. ಆ ವ್ಯಾಕ್ಸಿನೇಷನ್ ವಿಸಿಟ್ಸಲ್ಲಿ ಇವನ್ನ ಬ್ರೀಫಾಗಿ ಡಿಸ್ಕಸ್ ಮಾಡ್ಬೋದು ಅಥವಾ ಡಾಕ್ಟರ್ಸ್ಗಳು ಐಡೆಂಟಿಫೈ ಮಾಡ್ತಾರೆ. ನಾನು ಆವಾಗಲೇ ಹೇಳಿದೆ, ಒಂದು ರೇಂಜ್ ಇರುತ್ತೆ ಯಾವುದೇ ಒಂದು ಡೆವಲಪ್ಮೆಂಟಿಗೆ ಅಂತ ಹೇಳ್ಬಿಟ್ಟು. ಈಗ ಮಗು 5ರಿಂದ 6 ತಿಂಗಳಿಗೆ ಕುತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು. ಮಗು 8 ತಿಂಗಳಾದರೂ ಕುತ್ಕೊಳ್ತಾ ಇಲ್ಲ. 1 ವರ್ಷಕ್ಕೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು, 1.5 ವರ್ಷ ಆದರೂ ನಡೀತಾ ಇಲ್ಲ. 1 ವರ್ಷಕ್ಕೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು, 1.5 ವರ್ಷ ಆದರೂ ಮಾತಾಡ್ತಾ ಇಲ್ಲ. 2 ವರ್ಷಕ್ಕೆ ಅಕ್ಷರ 2-3 ಪದ ಕೂಡಿಸಿ ವಾಕ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇನ್ನು 2.5 ವರ್ಷ ಆದರೂ ಕೂಡ ಅದು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇಲ್ಲ. ಹಾಗೆ ಎದುರುಗಡೆ ಇದ್ದವರಿಗೆ ರಿಯಾಕ್ಟ್ ಮಾಡ್ತಾ ಇಲ್ಲ. ಅಂದರೆ ಈಗ ಎಲ್ಲ ಪೋಷಕರು ಗೊತ್ತಿರುತ್ತೆ, ಅಂದರೆ ನಮ್ಮ ಮಗು ಈ ಹಂತದಲ್ಲಿ ಡೆವಲಪ್ ಆಗ್ತಾ ಇದೆ ಅಂತೇಳಿ. ಸೊ ಅದು ಡೆವಲಪ್ ಆಗ್ತಾ ಇಲ್ಲ ಅಂತ ಅವರು ಅದನ್ನು ಗಮನಿಸಿದಾಗ ಅದನ್ನು ವೈದ್ಯರ ಹತ್ರ ಇದು ಚರ್ಚೆ ಮಾಡಿಬಿಟ್ಟು ಅಥವಾ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಸಾಮಾನ್ಯ ಜನರಿಗೆ ಈ ಥರ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸೋದೇ ನಮ್ಮ ಉದ್ದೇಶ. ಪ್ರತಿಯೊಂದು ಮನೆಯಲ್ಲೂ, ಇನ್ಕ್ಲೂಡಿಂಗ್ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ. ಮಗು ಬೆಳೀತಾ ಇಲ್ಲ ಅಂತ ಹೇಳಿದ್ರೆ ಏನಂತಾರೆ, ಏ ಪಕ್ಕದ ಮಗು 3 ವರ್ಷಕ್ಕೆ ಮಾತಾಡಿತ್ತು, ಅವನು 5 ವರ್ಷಕ್ಕೆ ಮಾತಾಡಿ ಇದು ನಡೆಯುತ್ತೆ, ಸುಮ್ಮನೆ ಯಾಕೆ ವರಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾರೆ. ಅದು ಸರಿ ಇರ್ಬೋದು. ಯಾಕೆಂದರೆ ನಾನು ಅವಾಗಲೇ ನಿಮಗೆ ಹೇಳಿದ್ದೀನಿ, ಒಂದು ರೇಂಜ್ ಇರುತ್ತೆ, ಪ್ರತಿಯೊಂದು ಮಗು ಕೂಡ ಯುನಿಕ್. ಸೊ ಅದು ಸುಮಾರಷ್ಟು ಅಂದರೆ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು, ಆಮೇಲೆ ನಮ್ಮ ಹೆರಿಡಿಟ್ರಿ ಅನುವಂಶೀಯತೆ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಬಟ್ ಮಗು ವಯಸ್ಸಿಗೆ ತಕ್ಕಂಗೆ ಆ ಬೆಳವಣಿಗೆ ಬರ್ತಾ ಇಲ್ಲ ಮಗುವಲ್ಲಿ ಅಂತ ಹೇಳಿದ್ರೆ ವೈದ್ಯರನ್ನ ಸಂಪರ್ಕಿಸೋದು ಒಳ್ಳೆಯದು. ಇತ್ತೀಚಿನ ದಿನದಲ್ಲಿ ನಮಗೆ ಇದು ಯಾವ ಪ್ರಾಬ್ಲಮ್ ಯಾಕಾಗ್ತಪ್ಪ ಅಂತ ಹೇಳಿದ್ರೆ, ಮಗು ಬೆಳೀತಾ ಬೆಳೀತಾ ಸರಿಯಾಗುತ್ತೆ ಅನ್ನೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಸೊ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಒಂದು ವರ್ಷಕ್ಕೆ ಮಗು ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಒಳ್ಳೆಯದು. ನಾವು ಈ ಥರ ಮಕ್ಕಳಲ್ಲಿ ಇಂಪಾರ್ಟೆಂಟಾಗಿ ಎರಡು ನೋಡೋದು. ಒಂದು, ಮಗು ಯಾಕೆ ಈ ರೀತಿ ಆಯಿತು, ಇನ್ನೊಂದು ಈ ಮಗುವನ್ನ ನಾವು ಇಂಪ್ರೂವ್ ಮಾಡಲಿಕ್ಕೆ ಏನೇನು ಮಾಡಬೇಕು. ಸೊ ಎರಡು ಇಂಪಾರ್ಟೆಂಟು. ಸೊ ಜೊತೆಯಲ್ಲಿ ನಾವು ಮಕ್ಕಳಿಗೆ ಇಂಟರ್ವೆನ್ಷನ್ಸ್ ಅಂತ ಮಾಡಬೇಕಾಗತ್ತೆ. ಅರ್ಲಿ ಸ್ಟಿಮ್ಯುಲೇಷನ್ ಅಂತ ಮಾಡ್ತೀವಿ, ಅರ್ಲಿ ಇಂಟರ್ವೆನ್ಷನ್ಸ್ ಅಂತ ಮಾಡ್ತೀವಿ, ಆಮೇಲೆ physiotherapy, occupation therapy, speech therapy ಅಂತ ಮಾಡ್ತೀವಿ. ಸೊ ಈಗ ನನ್ನ ಕ್ಲಿನಿಕಲ್ಲಿ ನಾನು ಮಾಡೋದೇನಪ್ಪ ಅಂತ ಹೇಳಿದರೆ, ಮಗು ಬೆಳವಣಿಗೆಯಲ್ಲಿ ನಿಧಾನ ಅಂತ ನನ್ನ ಹತ್ರ ಬಂದಾಗ ನಾನು ಫಸ್ಟ್ ಅವ್ರಿಗೆ ಇಂಟರ್ವೆನ್ಷನ್ಸ್ನೇ ಅಡ್ವೈಸ್ ಮಾಡೋದು. ಯಾಕೆಂದರೆ ಕಾರಣ ತಿಳ್ಕೊಳ್ಳಿಕ್ಕೆ ಸಮಯ ಬೇಕಾಗತ್ತೆ, ಎಲ್ಲ ಪೋಷಕರು ಅದಕ್ಕೆ ರೆಡಿ ಇರೋದಿಲ್ಲ. ಆಮೇಲೆ ನಮಗೆ ಪರೀಕ್ಷೆ ಮಾಡಿದರೂ ಕೂಡ ನಮಗೆ ಕಾರಣ ಬೇಗನೆ ಇನಿಷಿಯಲ್ ಟೆಸ್ಟ್ಗಳಲ್ಲಿ ಗೊತ್ತಾಗೋದಿಲ್ಲ. ಹಾಗಾಗಿ ಕಾರಣ ನಾವು ತಿಳ್ಕೊಳ್ಳೋದು ಜೊತೆಯಲ್ಲೇ ಅವರಿಗೆ ಇಂಟರ್ವೆನ್ಷನ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇಂಟರ್ವೆನ್ಷನ್ನು ಮತ್ತು ಈ ಥೆರಪೀಸು ಭಾರಿ ಈ ಥರ ಮಕ್ಕಳಲ್ಲಿ ಭಾರಿ ಇಂಪಾರ್ಟೆಂಟು. ಪೋಷಕರಿಗೆ ಒಂದು ಕಿವಿ ಮಾತು ಏನಪ್ಪ ಅಂತ ಹೇಳಿದರೆ, ನಿಮ್ಮ ಮಗುವಿನಲ್ಲಿ ನಿಮಗೆ ಏನಾದರೂ ಬೆಳವಣಿಗೆ ಕುಂಠಿತ ಸಂಶಯ ಇದ್ದರೆ ತಕ್ಷಣ ಮಕ್ಕಳ ವೈದ್ಯರ ಹತ್ರ ಅದನ್ನು ನೀವು ಡಿಸ್ಕಸ್ ಮಾಡಿಬಿಟ್ಟು ಅದು ಯಾಕಿರ್ಬೋದು ಅಂತ ಐಡೆಂಟಿಫೈ ಮಾಡಿಕೊಂಡು ಅದಕ್ಕೆ ಇಂಟರ್ವೆನ್ಷನ್ ಸ್ಟಾರ್ಟ್ ಮಾಡಿ. 21ನೇ ತಾರೀಕು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಇತ್ತು. ನಿಮ್ಮ ಮನೆಯಲ್ಲಿ 5 ವರ್ಷಕ್ಕಿಂತ ಕೆಳಗಡೆ ಮಗು ಇದ್ದು ನೀವು ಅವತ್ತು ಪಲ್ಸ್ ಪೋಲಿಯೋ ಹಾಕ್ಸಿರ್ಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಅವರು ಫಾಲೋ ಅಪ್ ವಿಸಿಟ್ಸಿಗೆ ಬರ್ತಾರೆ. ಫಾಲೋ ಅಪ್ ವಿಸಿಟ್ಸ್ಗೂ ಕೂಡ ಮಿಸ್ ಆಗಿದ್ದರೆ ನೀವು ಆರೋಗ್ಯ ಕೇಂದ್ರಗಳಿಗೆ ಹೋಗಿ ತಪ್ಪದೇ ನಿಮ್ಮ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸಿ.
ಇದುವರೆಗೂ ಮಕ್ಕಳ ವಿಕಸನ ಮತ್ತು ಅದರಲ್ಲಿ ಕಂಡುಬರುವಂತಹ ಸಮಸ್ಯೆಗಳು ಈ ಕುರಿತು ಮಾಹಿತಿ ನೀಡಿದವರು ಶಿವಮೊಗ್ಗದ ಮಕ್ಕಳ ನರರೋಗ ತಜ್ಞರಾದ ಡಾಕ್ಟರ್ ಯತೀಶ್ BL.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
IMA Shivamogga ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು IMA Shivamogga ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.